ನಮಸ್ತೆ ಎಲ್ರಿಗೂ. ಲಾಸ್ಟ್ ವೀಕ್ ನಾನೊಂದು ಈ ಡಲ್ಲಾಗಿರುವಂಥ ಮುಖ ಗ್ಲೋ ಆಗಲಿಕ್ಕೆ ಅಥವಾ ನಮ್ಮ ಮುಖದ ಸ್ಕಿನ್ ವೈಟ್ ಆಗೋದಕ್ಕೆ ಅತ್ಯುತ್ತಮವಾಗಿರುವಂಥ ಬ್ಯೂಟಿ ಟಿಪ್ಸನ್ನು, ಅದು ವಾರಕ್ಕೊಂದ್ಸರಿ ಮಾಡುವಂಥದ್ದನ್ನು ಹೇಳ್ಕೊಟ್ಟಿದ್ದೆ. ಆ ವಿಡಿಯೋದಲ್ಲಿ ತುಂಬ ಜನ ನನಗೆ ಕಮೆಂಟ್ ಮಾಡಿ ಈ ಹೈಪರ್ ಪಿಗ್ಮೆಂಟೇಷನ್ ಅಥವಾ ಭಂಗು ಅಂತಾರಲ್ವ, ಆ ಕಲೆಗಳು ಕಮ್ಮಿ ಆಗಲಿಕ್ಕೆ ಯಾವುದಾದ್ರೂ ಮನೆ ಮದ್ದಿದೆಯಾ ಮೇಡಮ್ ಅಂತ ಕೇಳಿದರು. ಅವರಿಗೋಸ್ಕರ ತುಂಬ ರಿಸರ್ಚ್ ಮಾಡಿ ಅತ್ಯುತ್ತಮವಾಗಿರುವಂಥ ಒಂದು ಮನೆ ಮದ್ದಿನ ಬಗ್ಗೆ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ತುಂಬ ತುಂಬ ಉತ್ತಮವಾಗಿರುವಂಥ ಮನೆಮದ್ದು, ತುಂಬ ಸರಳವಾಗಿರುವಂಥದ್ದು, ತುಂಬ ಪರಿಣಾಮಕಾರಿಯಾಗಿರುವಂಥದ್ದು ಮತ್ತು ಯಾರು ಬೇಕಾದರೂ ಇದನ್ನ ಉಪಯೋಗ ಮಾಡ್ಬೋದು. ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ಹಾಗಾದರೆ ಈ ಮನೆಮದ್ದು ಏನು? ಇದರಲ್ಲಿ ಎರಡು ವಿಧಗಳಿದೆ. ಒಂದು ಏನು ಅಂತಂದರೆ, ನಾನು ಹೇಳಿದ ಟಿಪ್ಸನ್ನು ನೀವು ಖಂಡಿತವಾಗ್ಲೂ ಅದೇ ಥರ ಫಾಲೋ ಮಾಡಬೇಕು ಮತ್ತು ಸ್ವಲ್ಪ ತಾಳ್ಮೆಯಿಂದ ಫಾಲೋ ಮಾಡಬೇಕು. ಒಂದಿನ ಹಚ್ಚಿ ಎರಡನೇ ದಿನಕ್ಕೆ ನಿಮಗೆ ರಿಸಲ್ಟ್ ಸಿಗಲ್ಲ. ಅಟ್ಲೀಸ್ಟ್ ನಾವು ಯಾವುದೇ ಮನೆಮದ್ದನ್ನು ಟ್ರೈ ಮಾಡಿದರೂ ಕೂಡ ಒಂದು ಮೂರಿಂದ ನಾಲ್ಕು ವಾರ ಟೈಮ್ ಕೊಡಲೇಬೇಕಾಗುತ್ತೆ. ಅಟ್ಲೀಸ್ಟ್ ಕಮ್ಮಿ ಅಂತಂದ್ರೂ ನಾವು ಎರಡು ವಾರದಷ್ಟು ಟೈಮ್ ಕೊಡಲೇಬೇಕಾಗುತ್ತೆ. ಈ ಎರಡು ಟಿಪ್ಸ್ ಇದೆ ಇದರಲ್ಲಿ, ಎರಡನ್ನು ನೀವು ನಾನು ಹೇಳಿದ ರೀತಿಯಲ್ಲೇ ಫಾಲೋ ಮಾಡಿ. ತುಂಬಾ ಸಿಂಪಲ್ ಆಗಿರುವಂಥದ್ದು. ಮೊದಲನೆಯದಾಗಿ ನಾನು ಡೈಲಿ ಹಚ್ಚುವಂಥ ಒಂದು ಟಿಪ್ಸನ್ನು ಹೇಳ್ತೀನಿ. ಇದು ತುಂಬಾ ಸಿಂಪಲ್ ಆಗಿರುವಂಥದ್ದು. ಆಲೂಗಡ್ಡೆಯ ರಸನ ನಾವು ತಗೋಬೇಕು. ಆಲೂಗಡ್ಡೆಯ ರಸ ಹೇಗೆ ತಗೊಳ್ಳೋದು? ಆಲೂಗಡ್ಡೆ ಸಿಪ್ಪೆ ತೊಳೆದು ತೆಗೆದ್ಬಿಟ್ಟು ಅದನ್ನ ತೊಳೆದ್ಬಿಟ್ಟು ಚಿಕ್ಕ ಚಿಕ್ಕ ತುಂಡು ಮಾಡಿ ನೀವು ಒಂದು ಮಿಕ್ಸರಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡಿ ಅದನ್ನ ಒಂದು ಕ್ಲೀನ್ ಆಗಿರುವಂಥ ಬಟ್ಟೆಗೆ ಹಾಕ್ಬಿಟ್ಟು ಹಿಂಡ್ಬಿಟ್ಟು ಒಂದು ಪಾತ್ರೆಗೆ ಹಿಂಡ್ಬಿಟ್ಟು ರಸನ ತೆಗೀಬೋದು. ಇದು ಒಂದು ವಿಧಾನ. ಇನ್ನೊಂದು ಏನು ಅಂತಂದ್ರೆ, ಆಲೂಗಡ್ಡೆ ಸಿಪ್ಪೆ ತೆಗೆದ್ಬಿಟ್ಟು ಗ್ರೇಟ್ ಮಾಡಿ, ಅಂದ್ರೆ ತುರಿದ್ಬಿಟ್ಟು ಆ ತುರಿದಿರುವಂಥ ಆಲೂಗಡ್ಡೆನ ಬಟ್ಟೆಗೆ ಹಾಕ್ಬಿಟ್ಟು ಅದನ್ನ ಹಿಂಡ್ಬಿಟ್ಟು ರಸನ ತೆಗಿಬೋದು. ಬೇಕಾಗಿರೋದು ನಮಗೆ ಆಲೂಗಡ್ಡೆ ರಸ. ಆಲೂಗಡ್ಡೆ ರಸ ಒಂದೆರಡು ಚಮಚದಷ್ಟು ಬೇಕಾಗುತ್ತೆ. ಇನ್ನೊಂದು ಏನು ಅಂತಂದ್ರೆ ನಮಗೆ aloe vera gel. Aloe vera gel ನಿಮಗೆ ಗಿಡದಲ್ಲಿದ್ದರೆ ನೀವು ಅದನ್ನ ಕಟ್ ಮಾಡಿ ಮೇಲ್ಗಡೆ ಪದ್ರನ ತೊಳೆದು ಮೇಲ್ಗಡೆ ಪದ್ರನ ತೆಗೆದ್ಬಿಟ್ಟು ಆಲೂಗಡ್ಡೆ ಜೆಲ್ಲನ್ನು ತೆಗಿಬೋದು. ಅದನ್ನೊಂದು ಸ್ವಲ್ಪ ನೀವು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿದರೆ ನೈಸ್ ಆಗಿರುವಂಥ ಜೆಲ್ ಬರುತ್ತೆ, ಅದನ್ನ ತೆಗಿಬೋದು. ಇಲ್ಲದಿದ್ದರೆ ನಮಗೆ ಮೆಡಿಕಲ್ ಸ್ಟೋರ್ಗಳಲ್ಲಿ ಅಥವಾ ಆನ್ಲೈನಲ್ಲಿ ಕೂಡ ನಿಮಗೆ ಅಲೋವೆರಾ ಜೆಲ್ ಸಿಗುತ್ತೆ. ನಾನು ಅದರದ್ದು ಪ್ಯೂರ್ ಆಗಿರುವಂಥದ್ದು ಅಲೋವೆರಾ ಜೆಲ್ಲನ್ನು ತಗೊಳ್ಳಿ. ಲಿಂಕ್ ನಾನು ಇದರಲ್ಲಿ ಹಾಕಿರ್ತೇನೆ. ಅಥವಾ ನಿಮಗೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ ಅಥವಾ ಮೆಡಿಕಲ್ ಸ್ಟೋರ್ಗಳಲ್ಲಿ ಪ್ಯೂರ್ ಆಗಿರುವಂಥ ಅಲೋವೆರಾ ಜೆಲ್ ಸಿಗುತ್ತೆ. ಅದನ್ನ ಸ್ವಲ್ಪ ಹಾಕಬೇಕು, ಒಂದು ಚಮಚದಷ್ಟು ಹಾಕೋಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ರಾತ್ರಿ ಹೊತ್ತು ನೀವು ಮಲ್ಗೋಕ್ಕಿಂತ ಅರ್ಧ ಗಂಟೆ ಮುಂಚೆ ಎಲ್ಲೆಲ್ಲ ಪಿಗ್ಮೆಂಟೇಷನ್ ಇದೆ, ಅಂದರೆ ಭಂಗು ಮಾರ್ಕ್ ಇದೆ, ಅಲ್ಲಿ ಹಚ್ ಹಚ್ಚಿಬಿಟ್ಟು ಒಂದೆರಡು ನಿಮಿಷ ಮಸಾಜ್ ಮಾಡಬೇಕು.
ಆಲೂಗಡ್ಡೆ ರಸ ಎರಡು ಚಮಚ, ಅದಾದ ನಂತರ ಅಲೋವೆರಾ ಜೆಲ್ ಮಿಕ್ಸ್ ಮಾಡಿಬಿಟ್ಟು ಎರಡು ನಿಮಿಷ ಹಚ್ಬಿಟ್ಟು ಮಸಾಜ್ ಮಾಡಬೇಕು. ಅರ್ಧ ಗಂಟೆ ಬಿಟ್ಟು ತೊಳೆದ್ಕೋಬೇಕು. ಉಗುರು ಬೆಚ್ಚಗಿನ ನೀರಲ್ಲಿ ನೀವು ತೊಳೆದ್ಕೋಬೋದು. ಇದನ್ನು ದಿನ ನೀವು ರಾತ್ರಿ ಮಲ್ಗೋಕ್ಕಿಂತ ಅರ್ಧ ಗಂಟೆ ಮುಂಚೆ ಮಾಡಬೇಕು. ಅರ್ಧ ಗಂಟೆ ಬಿಟ್ಟು ತೊಳೆದು ಮುಖನ ಒರೆಸ್ಬಿಟ್ಟು ಮಾಯಿಶ್ಚರೈಸರ್ ಹಚ್ಬಿಟ್ಟು ಮಲ್ಕೊಳ್ಳಿ. ಒಳ್ಳೆ ಮಾಯಿಶ್ಚರೈಸರ್ದು ಲಿಂಕ್ ಬೇಕಾದರೂ ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ಇದು ಒಂದು ಡೈಲಿ ಮಾಡುವಂಥದ್ದು. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ನಿಮ್ಗೆ ಇನ್ನೊಂದು ಹೇಳ್ತೀನಿ, ಈ ಆಲೂಗಡ್ಡೆ ರಸ ಇರುತ್ತಲ್ವ, ಅದರಲ್ಲಿ ನ್ಯಾಚುರಲ್ ಆಗಿರುವಂತಹ ಬ್ಲೀಚಿಂಗ್ ಅಂಶಗಳಿರುತ್ತೆ. ಇದು ಕ್ಲೀನ್, ಇದು ಸಾರಿ ಸ್ಕಿನ್ ಇರುತ್ತಲ್ಲ, ನಮ್ಮ ಚರ್ಮದ ಆ ಕಲೆಗಳನ್ನು ತೆಗೆಯೋದಕ್ಕೆ ಸಪೋರ್ಟ್ ಮಾಡುತ್ತೆ. ಹಾಗೆಯೇ ಅಲೋವೆರಾ ಜೆಲ್ ಈ ಪಿಗ್ಮೆಂಟೇಷನ್ ಅಥವಾ ಬಂಗು ಏನಾಗಿರುತ್ತೆ ಅದನ್ನ ಹೀಲ್ ಮಾಡೋದಕ್ಕೆ, ಕಡಿಮೆ ಮಾಡೋದಕ್ಕೆ ಕೂಡ ತುಂಬ ತುಂಬ ಸಹಕಾರಿ ಆಗುತ್ತೆ. ಇದನ್ನ ಯಾರು ಅಂದರೆ ಯಾರು ಬೇಕಾದರೂ ಉಪಯೋಗ ಮಾಡ್ಬೋದು. ಇದು ಒಂದು ದಿನ ಮಾಡುವಂಥದ್ದು. ಇನ್ನೊಂದು ಅದ್ಭುತವಾಗಿರುವ ಟಿಪ್ಸನ್ನು ಹೇಳ್ತೀನಿ. ಇದನ್ನ ವಾರಕ್ಕೊಂದ್ಸರಿ ಮಾಡಿ. ನೀವು ಈ ಅಲೋವೆರಾ ಜೆಲ್ ಆಲೂಗಡ್ಡೆ ರಸ ಡೈಲಿ ಹಚ್ಚಿ ತೊಂದರೆ ಇಲ್ಲ. ಇದನ್ನು ಮಾತ್ರ ವಾರಕ್ಕೊಂದೇ ಒಂದ್ಸರಿ ಸಾಕು. ಇದನ್ನ ಯಾವ ಥರ ಮಾಡೋದು ಅಂತಂದರೆ, ಇದನ್ನ ಮಾಡೋದಕ್ಕೆ ನಮಗೆ ಇನ್ನೊಂದು ವಸ್ತು ಬೇಕಾಗುತ್ತೆ. ಅದು ಏನು ಅಂತಂದರೆ ಮುಲ್ತಾನಿ ಮಿಟ್ಟಿ. ಈ ಮುಲ್ತಾನಿ ಮಿಟ್ಟಿ ನಿಮಗೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ, ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಪ್ಯೂರ್ ಆಗಿರುವಂಥದ್ದನ್ನು ತಗೊಂಬನ್ನಿ. ಅದ್ರದ್ದು ಬೇಕಾದರೂ ಒಳ್ಳೆಯ ಮುಲ್ತಾನಿ ಮಿಟ್ಟಿದು ಲಿಂಕ್ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ನಮಗೆ ಎರಡು ಚಮಚದಷ್ಟು ಮುಲ್ತಾನಿ ಮಿಟ್ಟಿ ಪೌಡರ್ ಬೇಕಾಗುತ್ತೆ. ಒಂದು ಬೌಲ್ಗೆ ಹಾಕೊಳ್ಳಿ. ಅದಕ್ಕೆ ಮತ್ತೆ ಎರಡು ಚಮಚದಷ್ಟು ಆಲೂಗಡ್ಡೆ ರಸನ ಹಾಕೊಳ್ಳಿ. ಹಾಗೆಯೇ ಅದನ್ನ ಮಿಕ್ಸ್ ಮಾಡೋದಕ್ಕೆ, ಕಲಸೋದಕ್ಕೆ ನಮಗೆ ರೋಸ್ ವಾಟರ್ ಬೇಕಾಗುತ್ತೆ. ಇದು ಕೂಡ ನಿಮಗೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ, ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ಅದು ಆನ್ಲೈನಲ್ಲಿ ಬೇಕಾದರೂ ಸಿಗುತ್ತೆ. ನಿಮಗೆ ಮುಲ್ತಾನಿ ಮಿಟ್ಟಿದು, ಅಲೋವೆರಾ ಜೆಲ್ದು, ಹಾಗೆಯೇ ರೋಸ್ ವಾಟರ್, ಈ ಮೂರದ್ದು ಕೂಡ ಲಿಂಕ್ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ಆನ್ಲೈನಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಮಾಯಿಶ್ಚರೈಸರ್ ಡೈಲಿ ಯೂಸ್ ಮಾಡುವಂಥ ಎಲ್ಲ ಸ್ಕಿನ್ಗಾಗುವಂಥ ಅತ್ಯುತ್ತಮವಾಗಿರುವಂಥ ಮಾಯಿಶ್ಚರೈಸರ್ದು ಲಿಂಕ್ ಕೂಡ ಹಾಕಿರ್ತೇನೆ. ನೀವು ಅದನ್ನ ಉಪಯೋಗ ಮಾಡ್ಬೋದು. ನಿಮ್ಮಲ್ಲಿ ಇದ್ದರೆ ನೀವು ಬೇರೆ ಯಾವುದಾದ್ರೂ ಉಪಯೋಗ ಮಾಡ್ತಾಯಿದ್ರೆ ಅದನ್ನ ಉಪಯೋಗ ಮಾಡ್ಬೋದು. ಈಗ ವಿಷಯಕ್ಕೆ ಬರೋಣ. ಸೊ ನಾವು ಮುಲ್ತಾನಿ ಮಿಟ್ಟಿ ಎರಡು ಚಮಚ, ಅದಾದ ನಂತರ ಆಲೂಗಡ್ಡೆ ರಸ ಎರಡು ಚಮಚ, ಹಾಗೆಯೇ ಕಲಿಸ್ಕೊಳ್ಳೋದಕ್ಕೆ ರೋಸ್ ವಾಟರ್. ಅದೊಂದು ಸ್ವಲ್ಪ ಪೇಸ್ಟ್ ಥರ ಕಲಿಸ್ಕೋಬೇಕು. ಕ್ಲೀನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಬಂಗು ಎಲ್ಲಿದೆ ಅಲ್ಲಿ ಹಚ್ಕೊಂಡು ಬಿಡ್ಬೋದು. ನೀವು ಪ್ಯಾಚ್ ಥರ ಹಚ್ಕೊಂಡು ಬಿಡಬೇಕು. ಇಡೀ ಮುಖಕ್ಕೂ ಹಚ್ಕೋಬಹುದು, ಏನೂ ತೊಂದರೆ ಇಲ್ಲ. ಬಂಗು ಇದ್ದಲ್ಲಿ ಮಾತ್ರ ನೀವು ಖಂಡಿತವಾಗ್ಲೂ ಹಚ್ಕೊಳ್ಳೇಬೇಕು. ಹಚ್ಬಿಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಷ್ಟೇ ಬಿಡಬೇಕು. ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟಾದ ನಂತರ ತಣ್ಣೀರಲ್ಲಿ ಮುಖನ ತೊಳ್ಕೊಬೇಕು.
ಮುಲ್ತಾನಿ ಮಿಟ್ಟಿ ನಮ್ಮ ಸ್ಕಿನ್ನನ್ನು ತುಂಬ ಕ್ಲೀನ್ ಮಾಡುತ್ತೆ. ನಿಮ್ಮ ಸ್ಕಿನ್ ತುಂಬ ಡ್ರೈ ಇದ್ದರೆ ಅಂದರೆ ನೀವು ಇದನ್ನ ಡೈಲಿ ಉಪಯೋಗ ಮಾಡಬಾರ್ದು. ಮುಲ್ತಾನಿ ಮಿಟ್ಟಿದು ಈ ಪೇಸ್ಟ್ ಏನು ಹೇಳ್ತೀನಿ, ಇದು ವಾರಕ್ಕೊಂದ್ಸರಿ ಅಷ್ಟೇ. ಮುಲ್ತಾನಿ ಮಿಟ್ಟಿ ಡೀಪಾಗಿ ನಮ್ಮ ಕ್ಲೀನ್ ನಮ್ಮ ಸ್ಕಿನ್ನನ್ನು ಕ್ಲೀನ್ ಮಾಡೋದಕ್ಕೆ, ಚರ್ಮನ ವೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ನಾನು ಆಲ್ರೆಡಿ ಆಲೂಗೆಡ್ಡೆದು ಉಪಯೋಗ ಹೇಳಿದ್ದೇನೆ. ರೋಸ್ ವಾಟರ್ ಕೂಡ ಅಷ್ಟೇ, ಸ್ಕಿನ್ ಏನಾದರೂ ಇರಿಟೇಷನ್ ಇದ್ದರೆ ಆ ಬಂಗುವನ್ನು ಹೀಲ್ ಮಾಡೋದಕ್ಕೆ ಸಹಕಾರಿ ಮಾಡುತ್ತೆ. ಇದು ಅತ್ಯುತ್ತಮ ಬಂಗು ಮಾರ್ಕನ್ನು ತುಂಬ ಬೇಗ ತೆಗೆಯಲಿಕ್ಕೆ ಇದು ಅತ್ಯುತ್ತಮವಾಗಿರುವಂಥ ಮನೆಮದ್ದು. ವಾರದಲ್ಲಿ ಒಂದ್ಸರಿ ಮಾಡಿದರೆ ಸಾಕು, ನಿಮಗೆ ನಾಲ್ಕೇ ವಾರದಲ್ಲಿ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಎರಡೇ ವಾರದಲ್ಲಿ ನಿಮ್ಮ ಸ್ಕಿನ್ ಲೈಟ್ ಆದಾಗ ಅನಿಸುತ್ತೆ, ನಾಲ್ಕೇ ವಾರದಲ್ಲಿ ನಿಮ್ಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಗೊತ್ತಾಗುತ್ತೆ. ಇನ್ನೊಂದು ಏನು ಅಂತಂದರೆ, ನಾನು ಹೇಳಿರುವಂಥ ಆಲೂಗಡ್ಡೆ ರಸ ಮತ್ತು ಅಲುವೆರಾ ಜೆಲ್ದು ಡೈಲಿ ಟಿಪ್ಸ್ ಇದೆಯಲ್ವ, ಅದನ್ನ ದಿನಾ ಮಾಡ್ಬೋದು. ರಾತ್ರಿ ಹೊತ್ತು ಮಾಡಿದ್ರೇ ಒಳ್ಳೆಯದು. ಇದನ್ನು ಕೂಡ ಅಷ್ಟೇ, ನೀವು ರಾತ್ರಿ ಹೊತ್ತು ಮಾಡಿದ್ರೇ ಒಳ್ಳೆಯದು. ಯಾಕಂತಂದರೆ ಮುಲ್ತಾನಿ ಮಿಟ್ಟಿ ಹಚ್ಚಿದ ನಂತರ ನಾವು ತೊಳಿತೀವಲ್ಲ, ಅದಾದ ನಂತರ ಸ್ಕಿನ್ ಸ್ವಲ್ಪ ಸೆನ್ಸಿಟಿವ್ ಅನಿಸುತ್ತೆ. ನೀವು ತುಂಬ ಬಿಸಿಲಿಗೆಲ್ಲ ಹೋದರೆ ಬೇಗ ಸ್ಕಿನ್ ನಮ್ಮ ಮುಖ ಏನಾಗುತ್ತೆ, ರೆಡ್ಡಿಶ್ ಆಗುತ್ತೆ, ಕೆಂಪು ಕೆಂಪಾಗುತ್ತೆ. ಸೊ ಅದರಿಂದ ಅದನ್ನ ಅವಾಯ್ಡ್ ಮಾಡೋದಕ್ಕೆ, ಆ ಸ್ಕಿನ್ ಸೆನ್ಸಿಟಿವ್ ಆಗೋ ಟೈಮಲ್ಲಿ ನಾವು ಹೊರಗಡೆ ಬಿಸಿಲಿಗೆ ಹೋಗೋದನ್ನು ಅವಾಯ್ಡ್ ಮಾಡೋದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ಈ ಟಿಪ್ಸನ್ನು ಆದಷ್ಟು ನೀವು ರಾತ್ರಿ ಹೊತ್ತಲ್ಲಿ ಮಾಡೋದು ಒಳ್ಳೆಯದು. ಸಾಯಂಕಾಲ ಎಲ್ಲ ಅಂದರೆ ಬಿಸಿಲಿಗೆಲ್ಲ ಹೋಗಿ ಬಂದಾದ ನಂತರ ಮುಖ ತೊಳೆದು ಮುಲ್ತಾನಿ ಮಿಟ್ಟಿ, ಆಲೂಗಡ್ಡೆ ರಸ, ರೋಸ್ ವಾಟರ್ ಹಾಕಿರುವಂಥ ಪೇಸ್ಟ್ ಇದೆಯಲ್ವ, ಅದನ್ನ ಹಚ್ಕೊಂಡು ಕ್ಲೀನಾಗೊಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ಮುಖ ತೊಳೆಯಿರಿ. ಅದಾದ ನಂತರ ಮರೆಯದೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳಿ. ಅತ್ಯುತ್ತಮವಾಗಿರುವಂಥ ಯಾವುದಾದ್ರೂ ಮಾಯ್ಶ್ಚರೈಸರನ್ನು ನೀವು ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ ನಾಲ್ಕೇ ವಾರದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಇದರ ರಿಸಲ್ಟ್ ಇನ್ನೂ ಬೇಗ ಗೊತ್ತಾಗ್ಬೋದು. ಯಾಕಂತಂದರೆ ನಾನು ಹೇಳಿರುವಂಥ ಡೈಲಿ ಟಿಪ್ಸ್ ಇದೆಯಲ್ವ, ಈ ಆಲೂಗಡ್ಡೆ ಮತ್ತು ಅಲುವೆರಾ ಜೆಲ್ದು, ಅದು ನಿಮಗೆ ಹತ್ತರಿಂದ ಹನ್ನೆರಡು ದಿನದಲ್ಲಿ ನಿಮಗೆ ರಿಸಲ್ಟ್ ಕಾಣೋಕ್ಕೆ ಶುರುವಾಗುತ್ತೆ. ಅಂದರೆ ಸ್ಕಿನ್ ಲೈಟ್ ಆದಾಗೆ, ಆ ಬಂಗು ಮಾರ್ಕ್ ಹೋದಾಗೆ ನಿಮಗೆ ಗೊತ್ತಾಗುತ್ತೆ. ಇದೆರಡನ್ನು ಒಟ್ಟಿಗೆ ಮಾಡಿದರೆ, ಅಂದರೆ ಬರೇ ಆಲೂಗಡ್ಡೆ ಮತ್ತು ಅಲುವೆರಾ ಜೆಲ್ದು ರಸ ಮಿಕ್ಸ್ ಮಾಡಿ ಹಚ್ಚೋದು ದಿನ, ಅದು ಏನು ಪ್ರಾಬ್ಲಮ್ ಇಲ್ಲ ನಮಗೆ. ಮುಲ್ತಾನಿ ಮಿಟ್ಟಿದು ಯಾಕೆ ನಾನು ವಾರಕ್ಕೆ ಒಂದ್ಸರಿ ಹೇಳ್ತೀನಿ ಅಂತಂದರೆ, ದಿನ ಹಚ್ಚಿದ್ರೆ ಸ್ಕಿನ್ ತುಂಬ ಡ್ರೈ ಆಗುತ್ತೆ. ಮುಲ್ತಾನಿ ಮಿಟ್ಟಿದೆಲ್ಲ ಅದು ವಾರಕ್ಕೆ ಒಂದ್ಸರಿ ಹಚ್ಚೋದಕ್ಕೆ ಮಾತ್ರ. ಈ ಮುಲ್ತಾನಿ ಮಿಟ್ಟಿದು ಇನ್ನೊಂದು ಏನು ಅಂತಂದರೆ, ನಾರ್ಮಲ್ ಆಗಿರೋ ನಾರ್ಮಲ್ ಆಗಿ ಕೂಡ ನಾವು ಹಚ್ಬೋದು. ನಮ್ಮ ಸ್ಕಿನ್ ತುಂಬ ಡಲ್ ಆಗಿದೆ, ಬಿಸಿಲಿಗೆಲ್ಲ ಓಡಾಡಿ ಕಪ್ಪಾಗಿದೆ, ಟ್ಯಾನ್ ಆಗಿದೆ ಅನ್ನೋರು ಕೂಡ ಈ ಟಿಪ್ಸನ್ನು ಟ್ರೈ ಮಾಡಿದರೆ ಮುಖ ಎಷ್ಟೇ ಡಲ್ ಆಗಿದ್ರೂ ಕೂಡ ಅಷ್ಟೇ ಮುಖ ಗ್ಲೋ ಆಗಲಿಕ್ಕೆ ಶುರುವಾಗುತ್ತೆ. ನಿಮಗೆ ಬ್ಯೂಟಿ ಪಾರ್ಲರಲ್ಲಿ ಹೋಗಿ ಫೇಶಿಯಲ್ ಮಾಡ್ಕೊಂಡು ಬಂದರೆ ಯಾವ ಥರ ರಿಸಲ್ಟ್ ಸಿಗುತ್ತೆ ಆ ಥರ ರಿಸಲ್ಟ್ ಸಿಗುತ್ತೆ. ಕೇರ್ಫುಲ್ಲಾಗಿ ನಾನು ಹೇಳಿರೋ ಟಿಪ್ಸನ್ನು ನೋಡಿಕೊಂಡು ಮಾಡಿ, ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ನಾನು ಹೇಳಿರುವ ಟಿಪ್ಸನ್ನು ನೀವು ನೀಟಾಗಿ ಫಾಲೋ ಮಾಡಬೇಕು, ಉಲ್ಟಾ ಪಲ್ಟಾ ಮಾಡಬೇಡಿ. ನಿಮ್ಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ನೀವು ಕಾಯಬೇಕು, ಒಂದು ಎರಡು ದಿನದಲ್ಲಿ ಗೊತ್ತಾಗಲ್ಲ, ಎರಡು ವಾರದಲ್ಲಿ ಖಂಡಿತವಾಗ್ಲೂ ರಿಸಲ್ಟ್ ಗೊತ್ತಾಗುತ್ತೆ. ನಿಮಗೇನಾದರೂ ಮುಲ್ತಾನಿ ಮಿಟ್ಟಿ ಹಚ್ಚಿದಾಗ ಸ್ಕಿನ್ ಇರಿಟೇಷನ್ ಆಯಿತು ಅಂತಂದರೆ ನೀವು ಸ್ಟಾಪ್ ಮಾಡಿ. ಯಾಕಂತಂದರೆ ಕೆಲವರಿಗೆ ಈ ಸೆನ್ಸಿಟಿವ್ ಅನ್ನಿಸ್ಬೋದು, ಬಟ್ ನಿಮಗೆ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಆಗಿರುವಂಥ ಪ್ಯೂರ್ ಆಗಿರುವಂಥ ಮುಲ್ತಾನಿ ಮಿಟ್ಟಿ ಸಿಕ್ಕಿದ್ರೆ ಅದನ್ನ ಹಚ್ಕೊಂಡ್ರೆ ಏನೂ ಆಗಲ್ಲ. ಆದ್ದರಿಂದ ನೋಡಿಕೊಂಡು ಮಾಡಿ. ಯಾಕಂತಂದರೆ ಕೆಲವೊಂದು ಸರಿ ನಾವು ಹೊರಗಡೆಯಿಂದ ತರುವಂಥ ವಸ್ತುಗಳಲ್ಲಿ ಏನಾಗುತ್ತೆ, ಏನಾದರೂ ಕೆಮಿಕಲ್ ಅಥವಾ ಕಲಬೆರಕೆ ಆಗಿದ್ದರೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡುವಂತಹ ಚಾನ್ಸಸ್ ಇರುತ್ತೆ. ಆದ್ದರಿಂದ ಆದಷ್ಟು ಪ್ಯೂರ್ ಆಗಿರುವಂಥ ಅಲೋವೆರಾ ಜೆಲ್, ಆದಷ್ಟು ಪ್ಯೂರ್ ಆಗಿರುವಂಥ ಮುಲ್ತಾನಿ ಮಿಟ್ಟಿ, ರೋಸ್ ವಾಟರನ್ನು ಉಪಯೋಗ ಮಾಡ್ಕೊಳ್ಳಿ, ನೋಡಿಕೊಂಡು ಮಾಡ್ಕೊಳ್ಳಿ. ಇದು ಮಾಡುವಾಗ ನಿಮ್ಗೆ ಎಲ್ಲಾದರೂ ಸ್ಕಿನ್ ಇರಿಟೇಷನ್ ಆಯಿತು ಅಂತ ಅನ್ನಿಸಿದರೆ ನೀವು ಖಂಡಿತವಾಗ್ಲೂ ಸ್ಟಾಪ್ ಮಾಡಿ. ಸೊ ಈ ಇವತ್ತಿನ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಇನ್ನು ಮುಂದೆ ಡೈಲಿ ವಿಡಿಯೋ ಹಾಕ್ತಾ ಇರ್ತೇನೆ. ನನ್ನ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ನೀವು ಮಿಸ್ ಮಾಡದೆ ನನ್ನ ವೀಡಿಯೋಗಳನ್ನು ನೋಡ್ಬೋದು. ನಿಮ್ಗೆ ಬೇರೆ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನನಗೆ ನಿಮ್ಮ ಆ ಡೌಟನ್ನು ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಅದಕ್ಕೆ ಉತ್ತರವನ್ನು ಕೊಡುವಂತಹ ನಾನು ಪ್ರಯತ್ನನ ಮಾಡ್ತೇನೆ. ಸ್ವಲ್ಪ ನಾನಂದರೆ ಸುಮ್ಮನೆ ವಿಡಿಯೋ ಮಾಡಲ್ಲ, ತುಂಬ ರಿಸರ್ಚ್ ಮಾಡಿ ಮಾಡ್ತೇನೆ. ಆದ್ದರಿಂದ ಟೈಮ್ ತಗೊಳುತ್ತೆ, ಆದರೆ ನೋಡ್ತಾ ಇರಿ, ಡೈಲಿ ವಿಡಿಯೋ ಹಾಕ್ತಾ ಇರ್ತೇನೆ. ಹಾಗೆಯೇ ಮತ್ತೆ ಹೇಳ್ತೇನೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thanks ಎಲ್ರಿಗೂ.